ಇಲ್ಲ, ನಮಗೆ ಬ್ಲಾಕ್ ಆಗೋಗಿದೆ ಸರ್. ಏನ್ ಮಾಡೋದು? ಯಾರು ನಮಗೆ ಅಲ್ಲಿ ಸಹಕಾರ ಮಾಡೋರು ಯಾರು ಇಲ್ಲ ಸರ್. ನಮ್ಗೇನಿದ್ರು ನಮಗೆ ಸಿರಂಡಿದು EGD collection ಕೊಟ್ಟಿರೋದು ಬಂದ್ ಮಾಡಿದ್ರೆ, ಪಿಟ್ಟಲ್ಲೆಲ್ಲ ಬಂದ್ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ. ಇಲ್ದ ಇದ್ರೆ ಇಲ್ಲಿಂದ ಎದ್ದೊಳಗಿಲ್ಲ, ಕುತ್ಕೊಂತೀವಿ.
ಇಲ್ಲ, ನಮ್ಗೆ ಈಜಡಿನೇ ಬೇಡ, ನಾವು ಪೀಠಿಗೆ ಕಲೆಕ್ಷನ್ ಕೊಡ್ತೀವಿ, ಅದು ಕ್ಲೋಸ್ ಮಾಡ್ಬಿಡ್ರಿ.
ಯಾರೇ ಬರ್ಲಿ ಕುತ್ಕೊಂತೀವಿ, ಬಿಡೋದಿಲ್ಲ.
ಅಲ್ಲ ಸರ್, ಇವಾಗ ನಮ್ಗೆ ಈಜಡಿಗಳು ಬೇಡ, ಪೀಠಿಗೆ ಕಲೆಕ್ಷನ್ ಕೊಡ್ತೀವಿ, ಈಜಡಿ ಕ್ಲೋಸ್ ಮಾಡ್ಬಿಡ್ಲಿ.
ಯಾಕೆ ಸರ್? ನಾವು ಬಡವರು, ಯಾರು ಕೊಡ್ತಾರೆ ನಮ್ಗೆ?
ಏನ್ ಮನೆ ಒಳಗೆಲ್ಲ ಬಾತ್ರೂಮ್ ನೀರು ಬರ್ತಾ ಇದೆ.
ಹುಷಾರಿಲ್ದಿದ್ದು ಯಾರು? ಕೂಲಿ ಮಾಡೋರು ನಾವು, ತಿನ್ನೋರು, ಕೂಲಿ ತಿನ್ನೋರು ಏನ್ ಮಾಡ್ಬೇಕು ನಾವು? ಎಲ್ಲ ಎಲ್ಲಿಂದ ಕೂಲಿ ಮಾಡ್ಬೇಕು, ತಿನ್ಬೇಕು? ಬೇಡ, ನಾವ್ ಎಲ್ಲಿ ಹೋಗಲ್ಲ ಸರ್, ಇಲ್ಲೇ ಇರ್ತೀವಿ.
ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಖರ್ಚು ಸುಮ್ಮನೆ ಆಗುತ್ತಾ? ಯಾವಾಗ್ಲೂ ಕಾಯಿಲೆ ಬಂದ್ರೆ ಯಾರು ನೋಡ್ತಾರ ಅವನ?
ನಮ್ ನ್ಯಾಯ ಕೊಟ್ಟಾನೆ ನಾವು ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ.
ಸ್ವಚ್ಛ ಭಾರತ್ ಅಂತಾರೆ, ಸ್ವಚ್ಛ ಭಾರತಲ್ಲಿ ಏನ್ ಮಾಡಿದಾರೆ? ಏನು ಮಾಡಿಲ್ಲ.
ನಮ್ಗೆ ಯಾರು ಸಹಾಯ ಮಾಡೋರಿಲ್ಲ, ಬರ್ಬೇಕು.
ಇಲ್ಲಿವರೆಗೂ ಒಬ್ಬ ಕೌನ್ಸಿಲರ್ ಬಂದಿಲ್ಲ. ಮಾಡೋರೇ ಬಿಟ್ರೆ ಹಿಂದಿನ 40 ವರ್ಷಗಳಿಂದ ಒಬ್ರು ಕೌನ್ಸಿಲರ್
ಕೌನ್ಸಿಲರ್ ಒಬ್ಬರು ಮಾತ್ರ. ನಮ್ಮ 20
ಅಲ್ಲ,
ಕೆಲಸ ಮಾಡಿಲ್ಲ.
ವರ್ಷದಿಂದ ಸಮಸ್ಯೆ ಆಗಿದೆ ಸರ್ ನಮ್ಗೆ.
ಸಣ್ಣ ಪುಟ್ಟ ಮಳೆ ಬಂದ್ರೆ ನೀರ್ ಬರ್ತದೆ, ಇನ್ನು ಜಾಸ್ತಿ ಮಳೆ ಬಂದ್ರೆ ಏನ್ ಮಾಡೋದು?
20 ವರ್ಷದಿಂದ ಇವತ್ತಲ್ಲ ಅವತ್ತಲ್ಲ, ಯಾರು ಬಂದು ಹಿಂಗ್ ನೋಡಲ್ಲ. ಗೆಲ್ಲೋದಾಸ್ತರು ಈ ಕೌನ್ಸಿಲರ್ ಮಾತ್ರ, ನಮ್ಮ ಮತ್ತೊಬ್ಬ ಮಾತ್ರ ಬರ್ತಾನೆ ಹಿಂಗ್ ಹೇಳಿದ್ರೆ, ಇನ್ ಬೇರೆಯವರೇ ಬರಲ್ಲ ನಮಗೆ.
ಏನನ್ ಹೇಳಿದ್ರೆ ಗಡ್ಯಾರ್ ತಂದಿಲ್ಲ, ನಾಳೆ ಬರ್ತೀವಿ, ನಾಳೆ ಬರ್ತೀವಿ ಅಂತ.
ಹಾ, ಇವಾಗ ಏನ್ ಹೇಳ್ತಾ ಇದಾರೆ? ಬರ್ತೀನಿ ನಡಿಯಮ್ಮ ನೋಡ್ತಾನೆ ಅಂತ. ನೋಡ್ಬಿಟ್ಟು ಏನ್ ಮಾಡ್ತಾರೆ?
ಇನ್ನೊಂದು ವರ್ಷ ಆಗುತ್ತೇನೋ, ವರ್ಷನೇ ಆಗುತ್ತೆ, 5 ವರ್ಷನೇ
ಯಾರು ಏನು ಮಾಡಲ್ಲ ಸರ್, ಸುಮ್ನೆ
ಇಲ್ಲಿವರೆಗೂ
ಆಗುತ್ತಾ?
ನೋಡೋದಷ್ಟೇ.
ಯಾರು ಏನು ಮಾಡಿಲ್ಲ
ಸರ್,
ಹಾ, ಇವಾಗ ಕಳಿಸ್ತಾರೆ,
ನಮ್ಮ ವಾರ್ಡಲ್ಲಿ ಮಾತ್ರ.
ಆ ವಾರ್ಡಲ್ಲಿ ಯಾರು ಏನು ಮಾಡ್ತಾ ಇಲ್ಲ.
ಇಲ್ಲ.
ಆಂಜನೇಯವ್ರು ಮಾತಾಡಿದ್ರಪ್ಪ.
ಇದೆ ಸರ್, ವಾಸನೆ ಅಂದ್ರೆ ವಾಸನೆ ಪಿಟ್ ನೀರ್ದು.
ಆಯ್ತಮ್ಮ, ಈಗ ನೋಡೋಣ.
ಹಾ ಸರ್, ಎಷ್ಟು ದಿನದಿಂದ ಸರ್?
ಮಳೆ ನೀರ್ ಬಂದ್ರೆ ಸಮಸ್ಯೆ ಇದೆ ಎಲ್ಲ.
20 ವರ್ಷದಿಂದ ಅದೇ ಬಾಧೆ ಸರ್.
ಒಂದ್ ನಿಮಿಷ ಸರ್.
ಇವತ್ತಲ್ಲ ಅವತ್ತಲ್ಲ ಅಲ್ಲ, 20 ವರ್ಷದಿಂದ ಒಬ್ರು ಬರಲ್ಲ ಸರ್ ತೆಗಿಯಕ್ಕೆ.
ಏನ್ ಮಾಡಕ್ಕಾಗುತ್ತೆ? ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ ನೀವು ಸ್ವಲ್ಪ.
ಚಿರಂಡಿನೇ ತೆಗಿಯಕ್ ಬಂದಿಲ್ಲ ಸರ್.
ಯಾರು
ನಾನ್ ತೆಗ್ದಿದ್ದೀನಿ.
ಸರ್, UGD ಆದಾಗ ನಾವು ಫಸ್ಟ್ ಹೇಳಿದ್ವಿ, ಇದು ಸಮಸ್ಯೆ ಆಗುತ್ತೆ, ಪೈಪ್ಲೈನ್ ಹಾಕ್ತಾರೆ ಸಾಲದು ಅಂತ ಹೇಳಿದ್ರೆ
ಹ್ಞೂ ಕೇಳಿ,
ದೊಡ್ಡ ಪೈಪ್ ಹಾಕಿ ಅಂದ್ರೆ ಸಣ್ಣ ಪೈಪ್.
ಅವ್ರ ಹಂತದಲ್ಲಿ ಏನ್ ಬೇಕೋ ಆ ಮಾಡ್ಕೊಂಡು ಹೊರಟೋಗಿದ್ದಾರೆ ಸರ್. ಪ್ರತಿ ಅತಾವುಲ ಕೇಳಿ, ಪ್ರತಿ ದಿವಸ ಲಾರಿ ಬರ್ಬೇಕು ಸರ್ ಆ ವಾರ್ಡ್ಗೆ.
ಇಷ್ಟೇ
ಆಗುತ್ತೇನು ಸರ್ ಪ್ರತಿ ದಿವಸ ಲಾರಿ ಬರೋಕ್ಕೆ?
ನಾನು ಈಗ ನೋಡ್ರಪ್ಪ, ಪ್ರತಿದಿನ ನೀವು ಹೇಳ್ದಾಗೆಲ್ಲ ನಾನು ಕಳಿಸ್ತಾ ಇದ್ದೀನಿ.
ಸರ್, ಕಳಿಸ್ತಾ ಇದ್ದಿಲ್ಲ ಅಂತ ಹೇಳಿಲ್ಲ.
ಪರ್ಮನೆಂಟ್ ಒಂದ್ ನಿಮಿಷ ಹೇಳೋದು ನಿಮ್ಗೆ ಕೇಳಿ.
ಏನಕ್ಕೆ ಸರ್?
ಯಾರೋ ಮಾಡಿದ್ದಾರೆ, ನಾನು ಅದನ್ನೇ ನಾನು ಮುಂದುವರಿಸ್ಬೇಕು ಅಂತ ನನ್ಗೆ ಉದ್ದೇಶ ಇಲ್ಲ.
ಹ್ಞೂ ಸರ್.
ಸರಿ ಸರ್.
ಈಗ ವಾಟರ್ ಬೋರ್ಡ್ ಅವರು ನಮ್ಗೆ ಆಲ್ರೆಡಿ ನಾವು DPR ಮಾಡಿದ್ದಾರೆ, ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ, ಮಿಸ್ಸಿಂಗ್ ಲಿಂಕ್ ಆಗಿ ಅದನ್ನ ಮಾಡೋದಕ್ಕೆ ಅವಕಾಶ ಕೊಡಿ. ಟೆಂಡರ್ ಆಗಿದೆ, ಜೂನ್ ಅಲ್ಲಿ ಟೆಂಡರ್ ಓಪನ್ ಆಗುತ್ತೆ, ವರ್ಕ್ ಆರ್ಡರ್ ಆಗುತ್ತೆ, ಅಲ್ಲಿವರೆಗೂ.